ಬಾಗಲಕೋಟೆ ಜಿಲ್ಲೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ಒಕ್ಕೂಟ ಹುನಗುಂದ ಘಟಕ ವತಿಯಿಂದ ದಿನಾಂಕ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಸಹೊಕ್ಕೂಟಾದ ಸಾರಿಗೆ ನೌಕರರ ಜಂಟಿ ಕ್ರಿಯಾ ಸಮಿತಿಯು ವೇತನ ಪರಿಷ್ಕರಣೆಗಾಗಿ ಕೈಗೊಳ್ಳಲಿರುವ ಮುಷ್ಕರಕ್ಕೆ ತಮ್ಬೆಂಬಲ ನೀಡದಿರುವ ಕುರಿತು ದಿನಾಂಕ ಡಿಸೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಸಾಯಂಕಾಲ ಐದು ಗಂಟೆಗೆ ಹುನಗುಂದ ಪಟ್ಟಣದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಹುನಗುಂದ ಘಟಕದಾವರಣದಲ್ಲಿ ಕರಾರಸಾಸಂಸ್ಥೆ ನೌಕರರೊಕ್ಕೂಟದ ಬಾಗಲಕೋಟೆ ವಿಭಾಗದ ಖಜಾಂಚಿಗಳಾದ ರಾಘವೇಂದ್ರ ತಾಳಿಕೋಟಿರ ನೇತೃತ್ವದಲ್ಲಿ ಹಾಗೂ ಸಂಘಟನಾ ಕಾರ್ಯದರ್ಶಿಗಳಾದ ಆನಂದ ಕಟ್ಟಿಮನಿರುಪಸ್ಥಿತಿಯಲ್ಲಿ ಪ್ರತಿರೋಧದ ಸುದ್ದಿಗೋಷ್ಠಿ ಜರುಗಿತು. ಈ ಒಂದು ಸುದ್ದಿಗೋಷ್ಠಿ ಉದ್ದೇಶಿಸಿ ಖಜಾಂಚಿ ರಾಘವೇಂದ್ರರು ಹಾಗೂ ಸಂಘಟನಾ ಕಾರ್ಯದರ್ಶಿ ಆನಂದರು ಮತ್ತು ಹುನಗುಂದ ಘಟಕದ ಸಾರಿಗೆ ನೌಕರರಾದ ಜೆಎಸ್ ಪಾಟೀಲರು ಮಾತನಾಡಿ, ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರೊಕ್ಕೂಟವು ಈ ಹಿಂದೆ ಜರುಗಿದ ಹೋರಾಟದ ಫಲವಾಗಿ ನಮ್ಮ ಬೇಡಿಕೆ ಮತ್ತು ಹಕ್ಕೊತ್ತಾಯದಂತೆ ಈಗಾಗಲೇ ಸರ್ಕಾರವು ಸರ್ಕಾರಿ ಸ್ವಾಮ್ಯದ ಸಾರಿಗೆ ನಿಗಮಗಳ ನೌಕರರ ವೇತನ ಮತ್ತು ಸೇವೆಗಳ ವಿಷಯದಲ್ಲಿ ಸರ್ಕಾರಿ ನೌಕರರು ಹಾಗೂ ಇತರೆ ಮಂಡಳಿಗಳು ಮತ್ತು ನಿಗಮಗಳಿಗೆ ಸಮಾನವಾಗಿ ಪರಿಗಣಿಸಬೇಕೆಂದು ನಿರ್ಣಯಿಸಿ ಪ್ರಕಟಣೆ ಹೊರಡಿಸಿದೆ. ಏತನ್ಮಧ್ಯೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿರು ಹಾಗೂ ಮುಖ್ಯಮಂತ್ರಿಗಳು ಭರವಸೆ ನೀಡಿದ್ದಾರೆ. ಆದರೆ ಸಾರಿಗೆ ನೌಕರರ ಸಹೊಕ್ಕೂಟಾದ ಜಂಟಿಕ್ರಿಯಾ ಸಮಿತಿಯು ಸರ್ಕಾರದೊಂದಿಗೆ ಒಪ್ಪಂದ ಮಾಡಿಕೊಂಡು ಪ್ರತಿ ನಾಲ್ಕು ವರ್ಷಗಳಿಗೆ ವೇತನ ಪರಿಷ್ಕರಣೆಗೆ ಆಗ್ರಹಿಸಿ ಮುಷ್ಕರ ಕೈಗೊಂಡು ಅಡ್ಡದಾರಿ ಹಿಡಿದಿರುವುದಕ್ಕೆ ನಮ್ಮ ಪ್ರತಿರೋಧವಿದೆ ಹಾಗೂ ಈ ಅರ್ಥವಿಲ್ಲದ ಹೋರಾಟಕ್ಕೆ ನಾವು ಬೆಂಬಲಿಸುವುದಿಲ್ಲ ಹಾಗೂ ಬಲವಾಗಿ ಖಂಡಿಸುತ್ತೇವೆ ಎಂದರು. ನಂತರ ಮುಷ್ಕರ ಜರುಗುವ ದಿನದಂದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಒಕ್ಕೂಟದ ಹುನಗುಂದ ಘಟಕದ ಸಾರಿಗೆ ನೌಕರರು ಕರ್ತವ್ಯ ನಿರತರಾಗಿ ಸಾರಿಗೆಗಳು ಎಂದಿನಂತೆ ಸಂಚರಿಸಿವೆ. ಹಾಗಾಗಿ ಸಾರ್ವಜನಿಕರು ಪ್ರಯಾಣಿಸಲು ಯಾವುದೇ ಅಡೆತಡೆಯಾಗದೆಂದು ಭರವಸೆ ವ್ಯಕ್ತಪಡಿಸಿದರು. ನಂತರ ಮಾಧ್ಯಮ ಪ್ರತಿನಿಧಿಗಳು ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದರು. ಈ ಒಂದು ಪ್ರತಿರೋಧದ ಸುದ್ದಿಗೋಷ್ಠಿಯಲ್ಲಿ ಸಾರಿಗೆ ನೌಕರರಾದ ಎಸ್ ಬಿ ನಾಗಯ್ಯನವರ, ಮಂಜುಮಾನಪ್ಪನವರ, ಮಹಾಂತೇಶ ಹಂಡಿ, ಜಗದೀಶ ಕಲ್ಯಾಣ ಶೆಟ್ಟಿ, ಎಚ್ಬಿಗೌಡರ, ಬಸವರಾಜ ಸುಂಕದ ಸೇರಿದಂತೆ ಇತರೆ ಸಾರಿಗೆ ನೌಕರರು ಉಪಸ್ಥಿತರಿದ್ದರು. LOK NAYAKA Kannada news bureau report, Hungund.
ಈಗ ಈ ಪ್ರೆಸ್ ಮೀಟದ್ದು ಕರೆದಿದ್ದ ಉದ್ದೇಶ ಏನಂದ್ರಪ್ಪ ಅಂದ್ರೆ, ಡಿಸೆಂಬರ್ ಇದೇ ತಿಂಗಳ ಮೂವತ್ತೊಂದನೇ ತಾರೀಕಿಗೆ ಜಂಟಿ ಕ್ರಿಯಾ ಸಮಿತಿ ಏನು ಮುಷ್ಕರನ ಹಮ್ಮಿಕೊಂಡೈತಿ, ಅದಕ್ಕೆ ನಮ್ಮ ಬೆಂಬಲ ಇಲ್ಲ ಅಂತೇಳಿ ನಾ ಸಾರ್ವಜನಿಕ ಪ್ರಯಾಣಿಕರಿಗೇನು ಆತಂಕ ಪಡುವಂಥದ್ದು ಏನು ಇಲ್ಲ.
ಹಾಂ,
ಇದನ್ನ ಯಾಕೆ ವಿರೋಧ ಮಾಡಕತ್ತೀವಿ ಅಂದ್ರೆ, ಸರ್ಕಾರ ನಮ್ಮನ್ನ ಪ್ರಣಾಳಿಕೆಯಾಗ ಹಾಕೈತಿ ಇದನ್ನು. ನಿಮ್ಗೆ ಸರ್ಕಾರಿ ನೌಕರ ಸಮಾನಾಂತರ ಪೇಮೆಂಟ್ ಕೊಡ್ತೀವಿ ಅಂತೇಳಿ ನಮ್ಗೆ ಇದ್ರಾಗ ಹಾಕೈತಿ, ಪ್ರಣಾಳಿಕೆಯಾಗ ಹಾಕಿ ಭರವಸೆ ಕೊಟ್ರ ನಮಗೆ. ಅದ್ರ ಸಲುವಾಗಿ ನಾವು ಇವತ್ತೆಲ್ಲ ನಾಳೆ ಕೊಡ್ತಾರ ಅಂತೇಳಿ ಸರ್ಕಾರದ ಮೇಲೆ ನಾವು ವಿಶ್ವಾಸ ಇಟ್ಕೊಂಡು ನಾವು ಇದನ್ನ ಮಾಡಕತ್ತೀವಿ. ಅದಕ್ಕೆ ಇದನ್ನ ಇದು ಬೇಡ ಅಂತೇಳಿ, ವೇತನ ಪರಿಷ್ಕರಣೆ ಬೇಡ ಅಂತೇಳಿ ನಾವು ಇದನ್ನ ವಿರೋಧ ಮಾಡಕ.
ನಿಮ್ದು ಯಾವಾಗ ಅದು ಕ್ರಿಯಾ ಸಮಿತಿ ಅಂತ ಹೇಳಕತ್ರಿ ಈಗ ಪರಿಷ್ಕರಣೆ ಮಾಡಕತ್ತಿದ್ದು?
ಜಂಟಿ ಕ್ರಿಯಾ ಸಮಿತಿ,
ಅಂದ್ರೆ ಏನು ಸಾರಿಗೆ ನಿಮ್ಮ ಸಂಸ್ಥೆದ ಒಂದು ಅದೊಂದು ಕ್ರಿಯಾ ಸಮಿತಿನ ಯೂನಿಯನ್ ಐತೆ.
ಹಾ, ಅದೊಂದು ಅದು ಅದೊಂದು ಯೂನಿಯನ್, ಹಾ, ನಮ್ದೊಂದು ಯೂನಿಯನ್, ನಮ್ದು ನೌಕರರ ಒಕ್ಕೂಟ ಅಂತೇಳಿ ಒಂದು ಯೂನಿಯನ್ ಇದೆ, ಅದೊಂದಿದೆ.
ಹಾಂ ಹಾಂ ಮತ್ತು ಈಗ ಹಾಂ
ಅವರು ಪರಿಷ್ಕರಣೆ ಕೇಳ್ತಾರ, ನಮಗ ಸರ್ಕಾರಿ ನೌಕರರಿಗೆ ಸಮಾನಾಂತರ ಪೇಮೆಂಟ್ ನಾವು ಕೇಳ್ತಾ ಇದ್ವಿ.
ಅಲ್
ಸರ್ಕಾರ ಹೇಳ್ಬಿಟ್ಟೈತೆ ಆಲ್ರೆಡಿ, ಈಗ ಕೊಡ್ತೈತಿ.
ಸರ್ಕಾರ ಏನಂತ ಹೇಳೈತ್ರಿ?
ಆ ನಿಮ್ಗ ಸರ್ಕಾರಿ ನೌಕರಿಗೆ ಏನೈತಿಲ್ಲ, ವೇತನ ಆಯೋಗದ ಮಾದರಿಯಲ್ಲಿ ನಿಮ್ಗ ವೇತನ ಆಯೋಗದ ಮಾದರಿಯಲ್ಲಿ ನಿಮ್ಗೆ ಪೇಮೆಂಟ್ ಕೊಡ್ತೀವಿ ಅಂತೇಳಿ ನಮ್ಗ ಭರವಸೆ ಕೊಟ್ಟೈತಿ. ಅದಕ್ಕೆ ನಮ್ಮ ಹಾ
ಅಂದ್ರೆ ಸಮಾನ ಸರಿ ಸಮಾನ ವೇತನ ಕೊಡುವಂತ ಒಂದು ಸ ಕ ನಿಯಮ ಜಾರಿಗೆ ತರ್ತೈತೆ ಅಂತ ಸರ್ಕಾರ ನಿಮ್ಗೆ ಭರವಸೆ ಕೊಟ್ಟೈತೆ.
ಭರವಸೆ ಕೊಟ್ಟೈತಿ.
ಹ್ಞೂ
ಅದ್ರ ಸಂಬಂಧ ನಾವು ಅದ್ರ ಮ್ಯಾಗ ನಂಬಿಕೆ ಇಟ್ಕೊಂಡು ವಿಶ್ವಾಸ ಐತಿ, ನಮ್ಮ ಸರ್ಕಾರ ಮಾಡೇ ಮಾಡ್ತೈತಿ ಅಂತ ನಮ್ಗೆ ವಿಶ್ವಾಸ ಐತಿ, ನಮ್ಗೆ ಸಂಪೂರ್ಣ ವಿಶ್ವಾಸ ಐತಿ.
ಹಾಂ ಹಾಂ
ಅದ್ರ ಸಲುವಾಗಿ ನಾವು ಇದಕ್ಕೆ ಬೆಂಬಲ ಇಲ್ಲ. ವೇತನ ಪರಿಷ್ಕರಣೆ ಅನ್ನುವಂಥ ಜಂಟಿ ಸಮಿತಿಗೆ ನಮ್ಮ ಬೆಂಬಲ ಹಮ್ಮಿಕೊಂಡ್ರು ಏನೋ ಮುಷ್ಕರಕ್ಕೆ ನಮ್ಮ ಬೆಂಬಲ ಇಲ್ಲ ಅಂತ ಹೇಳಿ ನಾವು ತಿಳಿಸ್ತೇವೆ.
ಇಲ್ಲ ಅಲ್ಲ, ಈಗ ಒಂದು ವೇಳೆ ಅವರು ಮಾಡಿದ ಪ್ರಕಾರ ಪರಿಷ್ಕರಣೆ ಮಾಡಿದ್ರು ಅದು ನಿಮ್ಗೆ ಪರಿಷ್ಕರಣೆ ಜೊತೆಗೆ ಮುಂದಿನ ಅದನ್ನು ಸರ್ಕಾರಕ್ಕೆ ನೀವು ಬೇಡಿಕೆ ಇಡ್ಬೋದಾಯ್ತಲ್ಲ.
ಹಾಗೆ ಮಾಡಕ್ ಬರಲ್ರಿ ಅದು. ಅವ್ರು ಒಂದ್ಸಲ
ಹಾಂ
ಇಲ್ಲ ಇಲ್ಲ ಇಲ್ಲ
ಮಾಡಿದ್ರ
ಹಾಂ
ಒಮ್ಮೆ ಒಮ್ಮೆ ಇವತ್ತ
ಒಂದ್ಸಲ ಮಾಡಿದ್ರೆ ಮತ್ತೆ ನಾಲ್ಕು ವರ್ಷ ತಡ್ಕೊಬೇಕಾಗತ್ತೆ ನಾವು. ಅದು ನಾಲ್ಕು ವರ್ಷಕ್ಕೊಮ್ಮೆ ಐತಿ ಅದು ಪರಿಷ್ಕರಣೆ ಅಂದ್ರೆ ನಾಲ್ಕು ವರ್ಷಕ್ಕೊಮ್ಮೆ ಐತಿ ಅದು.
ಪರಿಷ್ಕರಣೆ ಪರಿಷ್ಕರಣೆ ಐತ್ರಿ.
ಹಾ.
ಈಗ ಸಮಾನ ವೇತನದ ವೇತನ ಅನ್ನೋದು ಒಂದು ಪರಿಷ್ಕರಣೆ ಆಗೋದಿಲ್ಲ. ಅದು ಈಗ ವೇತನ ಪರಿಷ್ಕರಣೆನ ಬೇರೆ ಆಗ್ತೈತೆ.
ಅಗ್ರಿಮೆಂಟ್
ಅದು ಸುತ್ತ ಸರ್ಕಾರ ಪ್ರ ನೀವು ಪ್ರಣಾಳಿಕೆ ಘೋಷಣೆ ಮಾಡಿದ್ರೆ ಸಮಾನಾಂತರ ಮಾಡುವಂಥದ್ದು ಕಾಯ್ದೆ ನಿಯಮ ಜಾರಿಗೆ ತರ್ತೈತೆ ಅದು. ಅದಕ್ಕೆ ಇದಕ್ಕೆ ವ್ಯತ್ಯಾಸ ಆಗ್ತೈತಲ್ಲ. ಇದ್ರ ಬಗ್ಗೆ ನಿಮ್ಮ ಒಂದು ಎರಡು ಸಂಘಟನೆ ಒಳಗೆ ನೀವು ಏನು ಶಾಶ್ವತ ಒಂದು ಕ್ರಿಯಾ ಸಮಿತಿ ಒಂದು ಸ ನೌಕರ ಸಂಘಟನೆ ಅಂತ ಹೇಳ್ತೀರಿ, ನಿಮ್ದೊಂದು ಶಾಶ್ವತತೆ ಅಂತ ಹೇಳ್ತೀರಿ. ಅದ್ರ ಮಧ್ಯೆ ಯಾವ ರೀತಿ ನಿಮ್ಮದು ವ್ಯವಹಾರ ನಡೆದೈತೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ. ಅದು ಅವ್ರು
ಸರ್, ಈಗ ಏನಿದ್ರು ಜಂಟಿ ಸಮ ಜಂಟಿ ಯೂನಿಯನ್ ಏನೈತ್ರಿ ಸಂಘಟನೆದವರು ಅವರು ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕರೆ ಮುಷ್ಕರ ಕರೆ ಕೊಟ್ಟಿದ್ದಾರೆ, ಅನಿರ್ದಿಷ್ಟ ಮುಷ್ಕರ.
ಹಾಂ ಹಾಂ ಹ್ಞೂ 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 ರೀ
ಇದಕ್ಕ ನಮ್ದು ಯಾವುದೇ ಸರ ಸಾರಿಗೆ ನೌಕರರಾದಂತ ಬೆಂಬಲ ಇಲ್ಲ. ಇದಕ್ಕ ಸ್ಪಷ್ಟನೆ.
ಬೆಂಬಲ.
ಅವರು ಅಗ್ರಿಮೆಂಟ್ ಕೇಳಿದ್ದಾರೆ, ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಈ ಚೌಕಾಶಿ ಅಗ್ರಿಮೆಂಟು ನಮಗೆ ಯಾವ ಸಾರಿಗೆ ನೌಕರರಿಗೆ ಬೇಕಾಗಿಲ್ಲ.
ಹಾಂ, ಇದು ಒಪ್ ಒಪ್ಪಂದ ಕೇಳ್ಯಾರ ಅಂದಾಗ ಆತು ಈ ಸಮಸ್ಯೆ ನಿಮ್ಗೆ.
ಇದು ಒಪ್ಪಂದ ಕೇಳ್ಯಾರ, ನಮಗ ಇದು ನಮಗ ಇದು ಒಪ್ಪಂದ ಬೇಕಾಗಿಲ್ಲ.
ರೈಟ್ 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 ಹಾಂ
ನಮಗೆ ರಾಜ್ಯದ ಅವರು ಯಾರು ಡಿಪೋ ವೈಸ್ ಗೇಟ್ ಮೀಟಿಂಗ್ ಮಾಡಿ ನಮ್ಮ ಸಾರಿಗೆ ನೌಕರರ ಅಭಿಪ್ರಾಯ ಯಾರ್ದು ಕೇಳಿಲ್ಲ.
ಹಾಂ ಹ್ಞೂ
ಆ ತರವಾದಂತ ನಮಗ ಆ ಅಗ್ರಿಮೆಂಟ್ ವಿಚಾರ ನಮಗ ಅದಕ್ಕೆ ಬೆಂಬಲ ಇಲ್ಲ ಸ್ಪಷ್ಟವಾಗಿ. ಇದು ನಮಗ ಬೇಕಾದ ಸರ್ಕಾರ ನಮ್ಮ ಜನಪ್ರಿಯ
ರೈಟ್.
ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸರ್ ಅವರು ಮತ್ತು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸರ್ ಅದನ್ನ ಪ್ರಣಾಳಿಕೆಯಲ್ಲಿ ಸಾರಿಗೆ ನೌಕರರ ಸರ್ಕಾರಿ ನೌಕರರ ಸಮಾನ ವೇತನವನ್ನು ನಾವು ಜಾರಿ ಮಾಡ್ತೀವಿ ಅಂತಂತಂದು ಪ್ರಣಾಳಿಕೆಯಲ್ಲಿ ಹಾಕಿದ್ದಾರೆ. ಆ ತರದ ಅದು ನಮಗೆ ಸರ್ಕಾರದ ಮೇಲೆ ನಮಗೆ ವಿಶ್ವಾಸ ಇದೆ.
ಹಾಂ ಹಾಂ ಹಾಂ
ಅದನ್ನ ಏನಿದ್ರು ನಮಗೆ ಜಾರಿಗೆ ಮಾಡ್ತಾರ. ಆ ವಿಶ್ವಾಸದ ಮೇಲೆ ನಾವು ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಲ್ಲರೂ ಕರ್ತವ್ಯವನ್ನು ಸ್ಪಷ್ಟವಾಗಿ ನಿರ್ವಹಿಸ್ತೀವಿ ನಾವು.
ಬರ್ರಿ, ಫೋಟೋ ಬರೋಕ್ ಬರ್ರಿ, ಹಂಗ ಬರಬಾರ್ದು.
ಹಾಂ
ಹಾ ಹೆಚ್ಚಿನ ಆದಂತ ನಾವು ಇನ್ನೂ ಯಾವುದೇ ತರದಂತದ ಒಂದು ಗಾಡಿ ನಿಲ್ಲಿಸ್ಲಾರ ಎಲ್ಲ ಗಾಡಿ ಆಪರೇಟ್ ಮಾಡ್ತೀವಿ ಅಂತಂತಂದು ಈ ಮಾಧ್ಯಮ ಮುಖಾಂತರ ನಾವು ಸ್ಪಷ್ಟನೆ ಪಡಿಸ್ತೀವಿ.
ನಿಮ್ಮ ಹೆಸರು ಸರ?
ಆ ಹುನಗುಂದ ಘಟಕ ಜಿ ಎಸ್ ಪಾಟೀಲ್
ಓಕೆ, ಧನ್ಯವಾದಗಳು.
ಎಲ್ಲ ಸಾರಿಗೆ ನೌಕರರು ಅಲ್ಲಿ ವಿನಂತಿ, ನಾವು ನಾಳೆ ಮೂವತ್ತೊಂದನೇ ತಾರೀಕು ದಿವಸ ಜಂಟಿ ಸಮಿತಿ ಮುಷ್ಕರ ಕರೆ ಕೊಟ್ಟಿದೆ. ಆದ ಕಾರಣಕ್ಕಾಗಿ ನಾವು ಯಾವುದೇ ಕಾರಣಕ್ಕೂ ನಮ್ಮದ ಕೂಟದ ವತಿಯಿಂದ ಯಾವುದೇ ಕಾರಣಕ್ಕೂ ನಾವು ಮುಷ್ಕರ ಮಾಡುವುದಿಲ್ಲ. ಯಥಾಸ್ಥಿತಿಯಾಗಿ ಎಲ್ಲ ಪ್ರತಿಯೊಂದು ಗಾಡಿಗಳನ್ನು, ನಮ್ಮ ಬಸ್ಸು ಎಲ್ಲ ಪ್ರತಿಯೊಂದು ನಾವು ಹೊರಗಡೆ ಹೋಗ್ತೇವೆ. ಎಲ್ಲ ಸಾರ್ವಜನಿಕ ಸೇವೆ ಕೊಡ್ತೀವಿ ಅನ್ನೋ ನಾವು ನಂಬಿಕೆ ಇದೆ ಎಲ್ಲರ ಬಗ್ಗೆ ಮತ್ತು ಮಾಡುತ್ತೇವೆ. ಮತ್ತು ಪ ಚುನಾವಣೆ ಪೂರ್ವದಲ್ಲಿ ಈ ಚುನಾವಣೆ ಪೂರ್ವದಲ್ಲಿ ನಮಗೆ ಭಾಷೆ ಕೊಟ್ಟಿರ್ತಾರೆ ಯಾರೇ ಸರ್ಕಾರವು, ಸಿದ್ದರಾಮಯ್ಯ ಸ್ವಾಮಿಯಲ್ಲಿ ಅಥವಾ ನಮ್ಮ ಸಾರಿಗೆ ಸಚಿವರಾಗಲಿ, ನಮ್ಮ ಮೂಲತಃ ನಮ್ಮ ತಾಲೂಕಿನ ಶಾಸಕರಲ್ಲಿ ನಮಗೆಲ್ಲ ಹೇಳಿರುತ್ತಾರೆ, ದಯವಿಟ್ಟು ನಮ್ಮ ಮತ ಮಾಡಿರಿ, ನಿಮ್ಮ ಪ್ರಣಾಳಿಕೆ ಹಾಕ್ಸಿವಿ, ನಿಮ್ಮ ಸರ್ಕಾರಿ ಸಮಾನ ಅಂತ ನಾವು ವೇತನವನ್ನು ಕೊಡುತ್ತೇವೆ ಅಂತ ನಮ್ಮ ಭರವಸೆ ನೀಡಿದ್ದಾರೆ.
ಹಾಂ
ಆದ ಕಾರಣಕ್ಕಾಗಿ ನಾವು ಸರ್ಕಾರವನ್ನು ಕಾಯ್ತಿದ್ದೇವೆ. ಅವ್ರು ಯಾವಾಗಲೂ ಬೇಗನೆ ಮಾಡಿ ಅಂತ ನಾವು ಒತ್ತಾಯ ಸರ್ಕಾರಕ್ಕೂ ಮಾಡುತ್ತಿದ್ದೇವೆ. ಆದ ಕಾರಣಕ್ಕಾಗಿ ಈ ಜಂಟಿ ಸಮಿತಿ ಈಗೇನು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ನಾವು ಬೆಂಬಲವಿಲ್ಲ, ಇಲ್ಲ ಇಲ್ಲ.
ಹಾಂ ಬೆಂಬಲ ಇಲ್ಲರಿ. ಅಲ್ಲ, ಈಗ ಅವರು ಮಾಡೋದ್ರಿಂದ ನಿಮ್ಗೆ ಸಮಸ್ಯೆ ಆಗೋದಂಥದ್ದು ಏನೈತಿ? ಸರ್ಕಾರ ಈಗ ನೀವು ಕೊ ಭರವಸೆ ಕೊಟ್ಟೈತೆ ಅಂತ ಹೇಳ್ತೀರಿ. ಸರ್ಕಾರ ಯಾವಾಗ ಮಾಡ್ತೈತೆ ಅಂತ ಭರವಸೆ ಕೊಟ್ಟೈತೆ ಇದು?
ಈಗ ಸರ್ಕಾರದಲ್ಲಿ ಚೌ
ಅವರ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಾವು ಇದನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್ಕಾರ ಈ ನಮ್ಮ ವಿಷಯಗಳನ್ನು ಈ ಸಮಾನ ವೇತನಕ್ಕೋಸ್ಕರವಾಗಿ ಚರ್ಚೆ ನಡೆದಿದೆ. ಆ ಮೂಲಗಳು ನಮ್ಮ ತಿಳಿದು ಬಂದಿದೆ.
ಹ್ಞೂ ಅಲ್ರಿ, ಕ ಯಾವ ಸಮಯಕ್ಕೆ ನಿಮ್ಗೆ ಅವಕಾಶ ಮಾಡಿಕೊಡ್ತೀನಿ ಅಂತ ಆ ಸಮಯದ ಒಂದು ಕಾಲಾವಧಿ ಕೊಟ್ಟೈತೆನ? ಈಗ ಗಡುವು ಗಡುವು ಕೊಟ್ಟೈತೆನ?
ಕಾಲಾವಧಿಯನ್ನು ಇನ್ನೂ ನಾವು ಕಾಲಾವಧಿಯನ್ನು ನಿಗದಿತ ಹೇಳಿಲ್ಲ ಅವರು.
ನೀವಾರು ಕೊಟ್ರಿ ಅನ್ನೋದಕ್ಕೆ ಏನಾರು ಮಾಡ್ಕೊಂಡು?
ನಾವು ಮಾಡಿಕೊಡುವಂತ ಅವರ ಮ್ಯಾಗ ಭರವಸೆ ಇಟ್ಟಿದ್ದೇವೆ.
ಹಾಂ ಹಾಂ
ಈಗಾಗಲೇ ಮನವಿ ಕೊಟ್ಟಿದ್ದೀವಿ, ಸಾಕಷ್ಟು ಮನವಿ ಕೊಟ್ಟಿದ್ದೀವಿ.
ಆದಷ್ಟು ಬೇಗನೆ ಮಾಡಬೇಕಂದು ತಮ್ಮಲ್ಲಿ ಅವರು ನಮ್ಮ ಮುಖ್ಯಮಂತ್ರಿಗಳು ಮತ್ತು ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಸಾರಿಗೆ ಸಚಿವರಿಗೆ ನಾವು ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ.
ಹಾಂ
ಆದಷ್ಟು ಇದನ್ನು ಬೇಗನೆ ಜಾರಿಗೆ ತಂಬರ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ ಈ ಸಾರಿಗೆ ನೌಕರರಿಂದ ಎಲ್ಲರೂ.
ಈಗ ಮತ್ತು ನಿಮ್ಮ ಹೋರಾಟ ಯಾವ ರೀತಿ ಇರ್ತೈತೆ ರೀ? ಒಂದು ವೇಳೆ ಅವರು ಹೋರಾಟ ಮುಷ್ಕರ ಹಾಕೋತಾರೆ?
ಮುಂದಿನ ವಿಚಾರ ಮಾಡ್ತೀವಿ ಸರ್.
ನಮ್ಮ ರಾಜ್ಯಾಧ್ಯಕ್ಷರು ತೀರ್ಮಾನ ತಗೋತಾರೆ.
ನಮ್ಮ ರಾಜ್ಯದ ಸರ್ಕಾರ ಚಂದ್ರು ಅವರು ನಮ್ಮ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ವಿಷಯಗಳನ್ನು ನಮಗೆ ತಿಳಿಸ್ತಾರೆ.
ಹಾಂ ಹ್ಞೂ.
ಆ ಪ್ರಕಾರವಾಗಿ ನಾವು ಮುಂದಿನ ಇದನ್ನು ನಾವು ಕೈಗೊಳ್ಳುತ್ತೇವೆ ಎಲ್ಲ.
ತಮ್ಮ ಹೆಸರು ಹೇಳಿ ಸರ್ ಸರ್?
ನಾವು ಹುನಗುಂದ ಘಟಕ ಆನಂದ ಕಟ್ಟಿಮನಿ ಅಂತೇಳಿ.
ಹೌದು ರೀ, ಓಕೆ ಸರ್.